ಇಷ್ಟೊಂದು ಮೌಲ್ಯಾಧಾರಿತವಾಗಿ ನನಗೆ ಗೊತ್ತಿದ್ದಾಗೆ, ಇಲ್ಲೆಲ್ಲರೂ ಸೀನಿಯರ್ ಇರೋದು, ನಾವೊಬ್ಬ ಜೂನಿಯರ್, ನಾನು ಬಹಳ ಕಿರಿಯ ಹೋರಾಟಗಾರ ಅನ್ನೋದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೊಂದು ಮೌಲ್ಯಾಧಾರಿತವಾದ ಒಂದು ಹೋರಾಟವನ್ನ ನಾನು ಕಂಡೇ ಇರಲಿಲ್ಲ. ಅಂತ ಅದ್ಭುತವಾದ ಒಂದು ಬೇಡಿಕೆಯನ್ನಿಟ್ಟು, karnataka ದ ಅಸ್ಮಿತೆಗೆ ಬೇಡಿಕೆಯನ್ನಿಟ್ಟು, karnataka ದ ಕನ್ನಡಿಗರಿಗೆ ಬೇಡಿಕೆ ಇಟ್ಟು, ಕಾರ್ಮಿಕರಿಗೆ ಬೇಡಿಕೆ ಇಟ್ಟು ನಡೀತಿರುವಂತ ಬಂದು ಎಲ್ಲರೂ ಈ ತರ ಒಂದು ಪ್ರಚಾರನೇ ಬೇಡ ಇತ್ತು, ಅವರಾಗೆ ಸ್ವತಃ ಬಂದ್ ಮಾಡ್ತೀನಿ ಅನ್ನುವಂತ ಒಂದು ಬೇಡಿಕೆ ಹುಡುಕ್ತಾ ಬಂದಿದ್ದು.
DCP office ಸ್ಟೇಷನ್ ಕರ್ಕೊ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು. ಹೋಗ್ಬೇಡಿ ಹೇಳ್ಬಿಡು, ಹೋಗ್ಬಿಡು.
ಆದ್ರೆ ಕೆಲವರು ನಾನು ನೈತಿಕವಾದ ಬೆಂಬಲವನ್ನು ಕೊಡ್ತೀನಿ, ಆ ಬೆಂಬಲವನ್ನು ಕೊಡ್ತೀನಿ, ಈ ಬೆಂಬಲವನ್ನು ಕೊಡ್ತೀನಿ, ನಿಮ್ಮ ಯಾವ ಬೆಂಬಲನೂ ಬೇಕಾಗಿಲ್ಲ.
ಹೇಳ್ಬಿಡು. ಸ್ಟೇಷನ್ ಕರೆಯೋದು ಕಳ್ಳರ.
ನೀವು ಬಂದ್ ಮಾಡೋದೇ ಹೌದಾದ್ರೆ, ನಿಮಗೆ karnataka ದ ಮೇಲೆ ನಿಮಗೆ ಒಂದು ಪ್ರೀತಿ ಇದ್ದಿದ್ದೆ ಹೋದ್ರೆ, ಕನ್ನಡಿಗರ ಮೇಲೆ ಗೌರವ ಇದ್ದಿದ್ದೆ ಹೋದ್ರೆ, ಅವರ ಮೇಲೆ ಕಾಳಜಿ ಇದ್ದಿದ್ದೆ ಹೋದಾದ್ರೆ, ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿ ನೀವು ಬಂಧನ ಮಾಡಬೇಕು. ಸ್ವಯಂ ಪ್ರೇರಿತವಾಗಿ. ಇವತ್ತು ಹೋಟೆಲ್ ಮಾಲೀಕರಿಗೆ ನಿನ್ನೆವರೆಗೂ ಒಂದು ಗಡುವನ್ನು ಕೊಟ್ಟಿದ್ದೇವೆ, ನೀವು ದಯವಿಟ್ಟು ಬದಲಾಗಿ ನಿಮಗೆ ಏನಾದ್ರೂ ಸಮಸ್ಯೆ ಬಂದಾಗ ತಕ್ಷಣ ಬರುವಂತವ್ರು ನಾವಿದ್ದೇವೆ. ಒಂದು ಸಲ ಒಂದು ಹೋಟೆಲ್ ಬಗ್ಗೆ ಒಂದು ಸಮಸ್ಯೆ ಆದಾಗ ಇದೇ ಶಿವರಾಮೇಗೌಡರು ಇಂಥ ಹೋರಾಟಗಾರರು ಸೇರ್ಕೊಂಡು ಒಂದು ದೊಡ್ಡ ಒಂದು ಇದನ್ನ ಮಾಡಿದ್ರು ಅವರು ಹೋಟೆಲ್ ಪರವಾಗಿ. ಆದ್ರೆ ಇವತ್ತು ಅವರು ಕನ್ನಡಿಗರ ಪರವಾಗಿ ಇಲ್ಲ. ಇವತ್ತು ಅವರು ಹೋಟ್ಲ್ಗಳೇ ಇದುವರೆಗೂ ಹೋಗ್ತಾ ಇದೆ. ಹೋಟ್ಲ್ಗಳಲ್ಲಿ ಉಡುಪಿ ಬ್ರಾಹ್ಮಣರ ಹೋಟ್ಲ್ ಅಂತ ದೊಡ್ಡಕ್ಕೆ ಬರ್ತಾ ಇದೆ. ಆದ್ರೆ ಅದ್ರ ಒಳಗಡೆ ಹೋಗಿ ನೋಡಿದ್ರೆ ಕ್ಯಾಚಾಯಿ ಅಂತ ಇದ್ದಾರೆ. ಏನ್ ಬೇಕು ನಿಮಗೆ, ಯಾವ್ದು ಬೇಕು ಅನ್ನೋದನ್ನ ಹಿಂದಿಯಲ್ಲಿ ಕೇಳುವಂತ ಪರಿಸ್ಥಿತಿ ಬಂದಿದೆ. ಅಂದ್ರೆ ನಮ್ಮೂರ ಹೆಸರನ್ನ ಬಳಸ್ಕೊಂಡು ಪರಕೀಯರು ಬಂದು ಇಲ್ಲಿ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಅವರಿಗೆ ಕಟಕ. ಇವತ್ತು ನಮ್ಮ ಹೋರಾಟಗಾರರ ಹಿಡಿತನೇ ತಪ್ಪಿ ಹೋಗ್ತಾ ಇದೆ karnataka. ಇನ್ನು ಇವರ ಹಿಡಿತದಿಂದ ತಪ್ಪದೇ ಇರುತ್ತಾ? ಇವರಿಗೆ ಇದು ಮರಣ ಶಾಸನ ಆಗಿದೆ. ಇವರು ದಯವಿಟ್ಟು ಬಂದ್ ಮಾಡಲೇಬೇಕು. ಹಾಗೆ ಇವರೇನಾದ್ರೂ ಹೋಟೆಲ್ ಅವರಾಗಿರ್ಬೋದು, ಕಂಪನಿಯವರಾಗಿರ್ಬೋದು, ಗಾರ್ಮೆಂಟ್ಸ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಬಂದಿಗೆ ಬಹಳಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ. ಏನಾದ್ರೂ ಬಂದ್ ಮಾಡಿಲ್ಲ ಅಂದ್ರೆ ನಾನು ಕಾರ್ಮಿಕರ ಮುಖಂಡನಾಗಿ ಕಾರ್ಮಿಕರಿಗೆ ನಾನು ಕರೆಯನ್ನು ನೀಡ್ತಾ ಇದ್ದೇನೆ, ದಯವಿಟ್ಟು ನೀವು ನಾಳೆ ಗೈರಾಗುವಂತ ಹಾಜರಾಗುವ ಮುಖಾಂತರವಾಗಿ ಎಲ್ಲಾ ಉದ್ಯಮಗಳಿಗೆ ಹೋಗದೇನೆ ಸ್ವತಃ ಸ್ವಯಂ ಪ್ರೇರಿತವಾಗಿ ಗೈರಾಜರಾಗಿ ನೀವು ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು, ಈ ಬಂದನ್ನು ಯಶಸ್ವಿಗೊಳಿಸಬೇಕು. ಇದು ನಿಮಗೆ ಒಂದು ಆಸ್ತಿ ಮಾಡಿದ ಲೆಕ್ಕ. ಇದು ನೀವಿವತ್ತು ಏನ್ ಮಾಡ್ತೀರೋ ಇದು karnataka ದ ಆಸ್ತಿಯನ್ನು ಸುಭದ್ರಗೊಳಿಸಿದ ಲೆಕ್ಕ ಆಗ್ತದೆ. ಪರಕೀಯರಿಂದ ನಾವು ಬಚಾವಾಗಬೇಕು ಅಂತ ಹೇಳಿದ್ರೆ ಈ bandh ಯಶಸ್ವಿ ಆಗ್ಬೇಕು, ಬಂದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು.